ಜೀತದ ಆಳಾಗಿ,
ಶ್ರೀಮಂತರ ಮನೆಯಲ್ಲಿ ಜೀತದ ಆಳಾಗಿ,
ಶ್ರೀಮಂತರ ಮನೆಯಲ್ಲಿ ಜೀತದ ಆಳಾಗಿ,
ಬಾಳಿದ ಜನ ನನ್ನದು, ಬದುಕಿದ ಜನ ನನ್ನದು,
ಬಾಳಿದ ಜನ ನನ್ನದು, ಬದುಕಿದ ಜನ ನನ್ನದು,
ದುಡಿಯುವ ಜನ ನನ್ನದು, ಮಡಿಯುವ ಜನ ನನ್ನದು,
ದುಡಿಯುವ ಜನ ನನ್ನದು, ಮಡೆಯುವ ಜನ ನನ್ನದು,
ಕುಲ ಕುಲಗಳ ಬೆಂಕಿಯಲ್ಲಿ ಕುದಿಯುವ ನೀರಾಗಿ, ಕುಲ ಕುಲಗಳ
ಬೆಂಕಿಯಲ್ಲಿ ಕುದಿಯುವ ನೀರಾಗಿ,
ಕರಗಿದ ಜನ ನನ್ನದು, ಸೊರಗಿದ ಜನ ನನ್ನದು,
ಕರಗಿದ ಜನ ನನ್ನದು, ಸೊರಗಿದ ಜನ ನನ್ನದು,
ದುಡಿಯುವ ಜನ ನನ್ನದು, ಮಡಿಯುವ ಜನ ನನ್ನದು,
ದುಡಿಯುವ ಜನ ನನ್ನದು, ಮಡಿಯುವ ಜನ ನನ್ನದು,
ಶೋಷಕ ಸಾಮ್ರಾಜ್ಯದ ಶೋಷಣೆಯ ಮೀನಾಗಿ,
ಶೋಷಕ ಸಾಮ್ರಾಜ್ಯದ ಶೋಷಣೆಯ ನೀನಾಗಿ,
ಶೋಷಕ ಸಾಮ್ರಾಜ್ಯದ ಶೋಷಣೆಯ ಮೀನಾಗಿ,
ಶೋಷಕ ಸಾಮ್ರಾಜ್ಯದ ಶೋಷಣೆಯ ನೀನಾಗಿ,
ತೇಲಿದ ಜನ ನನ್ನದು, ಮುಳುಗಿದ ಜನ ನನ್ನದು,
ತೇಲಿದ ಜನ ನನ್ನದು, ಮುಳುಗಿದ ಜನ ನನ್ನದು,
ತೇಲಿದ ಜನ ನನ್ನದು, ಮುಳುಗಿದ ಜನ ನನ್ನದು,
ತೇಲಿದ ಜನ ನನ್ನದು, ಮುಳುಗಿದ ಜನ ನನ್ನದು.
ಬಾಂಬೆಯ ನಗರದಲ್ಲಿ ಶ್ರೀಮಂತರ ಕೋಣೆಯಲ್ಲಿ,
ಬಾಂಬೆಯ ನಗರದಲ್ಲಿ ಶ್ರೀಮಂತರ ಕೋಣೆಯಲ್ಲಿ,
ಬಾರಿ ಬಾರಿ ನಗರದಲ್ಲಿ ಶ್ರೀಮಂತರ ಕೋಣೆಯಲ್ಲಿ,
ಬಾರಿ ಬಾರಿ ನಗರಗಳಲ್ಲಿ ಶ್ರೀಮಂತರ ಕೋಣೆಯಲ್ಲಿ,
ಬಲಿಯಾದ ಜನ ನನ್ನದು, ಬಲಿಯಾದ ಜನ ನನ್ನದು,
ಬಲಿಯಾದ ಜನ ನನ್ನದು, ಬಲಿಯಾದ ಜನ ನನ್ನದು,
ಬಲಿಯಾದ ಜನ ನನ್ನದು, ಬಲಿಯಾದ ಜನ ನನ್ನದು,
ಬಲಿಯಾದ ಜನ ನನ್ನದು, ಕೊಲೆಯಾದ ಜನ ನನ್ನದು,
ದುಡಿಯುವ ಜನ ನನ್ನದು, ನುಡಿಯುವ ಜನ ನನ್ನದು,
ನುಡಿಯುವ ಜನ ನನ್ನದು, ದುಡಿಯುವ ಜನ ನನ್ನದು,
ಒಪ್ಪತ್ತಿನ ಕೂಳಿಗಾಗಿ ಒಪ್ಪತ್ತಿನ ಬಾಳಿಗಾಗಿ,
ಒಪ್ಪತ್ತಿನ ಕೋಳಿಗಾಗಿ ಒಪ್ಪತ್ತಿನ ಬಾಳಿಗಾಗಿ,
ಬಾಳಿದ ಜನ ನನ್ನದು, ಬದುಕಿದ ಜನ ನನ್ನದು,
ಬಾಳಿದ ಜನ ನನ್ನದು, ಬದುಕಿದ ಜನ ನನ್ನದು,
ಬಾಳಿದ ಜನ ನನ್ನದು, ಬದುಕಿದ ಜನ ನನ್ನದು.
ಬಾಳಿದ ಜನ ನನ್ನದು, ಬದುಕಿದ ಜನ ನನ್ನದು.
ಧನ್ಯವಾದಗಳು.